ನಿನ್ನೆ ಗೋವಾದಲ್ಲಿ ನಡೆದಂತ ಘಟನೆ ಕನ್ನಡಿಗನ ಮೇಲೆ ನಡೆದಂತ ಘಟನೆ ಒಡಲಿಗೆ ಬೆಂಕಿ ಹಾಕಿರೋ ರೀತಿ ಆಗ್ತಾ ಇದೆ ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ಕಣಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಏನು ಅನಿಲ್ ರಾಥೋಡ್ ಜೀವನಕ್ಕಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೋವಾದಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ವಾಸ ಮಾಡಿ ಕಷ್ಟಪಟ್ಟು ದುಡಿದು ಟಿಪ್ಪಲ್ ಲಾರಿಗಳನ್ನ ತಗೊಂಡು ದುಡಿದ್ರೆ ಸ್ಥಳೀಯ ಕೊಂಕಣಿ ಸಂಘಟನೆಗಳಿಗೆ ಹೊಟ್ಟೆ ಉರಿ ತಳಿಲಿಕ್ಕಾದ ಹೈವೇಲಿ ಹೋಗ್ತಾ ಇರಬೇಕಾದ್ರೆ ಅನಿಲ್ ರಾಥೋಡ್ ಅವ್ರನ್ನ ಅಡ್ಡ ಕಟ್ಟಿ ಹೊಡಿತಾರೆ ನೀವು ಇಲ್ಲಿ ಕೆಲಸ ಮಾಡಬಾರ್ದು ನೀವು ಇಲ್ಲಿ ದುಡಿಬಾರ್ದು ನೀವು ಇಲ್ಲಿ ಬದುಕಬಾರ್ದು ಯಾರು ಇವರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಕರ್ನಾಟಕದಲ್ಲಿ ದೇಶ ವಿದೇಶದಿಂದ ಎಲ್ಲ ರಾಜ್ಯಗಳಿಂದ ಗೋವಾದಿಂದ ಸಹ ಇಲ್ಲಿ ಬದುಕ್ತಾ ಇದ್ದಾರೆ ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಒಕ್ಕೂಟದ ವ್ಯವಸ್ಥೆಯನ್ನು ಹಾತುಕೊಂಡು ಒಟ್ಟಿಗೆ ಬದುಕೋಣ ದೇಶವನ್ನು ಸುಭದ್ರವಾಗಿ ಕಟ್ಟೋಣ ಅನ್ನುವಂತ ಸಂದೇಶವನ್ನು ಕೊಟ್ಟಿದ್ವಿ ಕನ್ನಡಿಗರ ಮೇಲೆ ಯಾರಾದರೂ ದಾಳಿ ಅವಾಗ ಕನ್ನಡದ ಗಡಿ ನೆಲ ಜಲಕ್ಕೆ ಏನಾದರೂ ಬಂದ ಅವಾಗ ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡಿದೀವಿ ಬಿಟ್ರೆ ವೈಯಕ್ತಿಕವಾಗಿ ಯಾವುದೇ ರಾಜ್ಯದ ಜನರ ವಿರುದ್ಧ ದಾಳಿಯನ್ನ ಮಾಡಿರುವಂತ ಒಂದು ಸಂಘಟನೆ ನಮ್ದಲ್ಲ ಯಾಕೆ ಈ ಮಾತನ್ನು ನೀಡ್ತಾ ಇದ್ದೀನಿ ಅಂದ್ರೆ ಅಲ್ಲಿಯ ಸರ್ಕಾರ ಬಿ ಜೆ ಪಿ ಸರ್ಕಾರ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷ ಅಂತ ವಿಜೇಂದ್ರ ಅವರು ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಅವರು ಬಿಜೆಪಿ ವಾಗ್ಮಿಗಳಾದಂತ ರಾಜೀವ್ ಪಿ ನಿಮ್ಮ ಸಮಾಜದವರಾದಂತ ಅನಿಲ್ ರಾಡ್ ಅವರ ಮೇಲೆ ಹಲ್ಲೆ ಆಗಿದೆ ಉಮೇಶ್ ಜಾಧವ್ ಪ್ರಭು ಚವ್ವಾಣ್ ಅನೇಕ ಜನ ಕಾಂಗ್ರೆಸ್ಸಿನ ಪ್ರಬಲ ಅಂತ ಪ್ರಕಾಶ್ ರಾಥೋಡ್ ಅನೇಕ ಜನ ಇದ್ದೀರ ಲಂಬಾಣಿ ಜನಾಂಗದ ಬಾಂಧವರು ಮಾತಾಡಿ ಉಸಿರೇತಿ ಯಾಕೆ ಉಸಿರೇತ್ತ ಇಲ್ಲ ಏನಿದು ಗೋವಾ ಅಂದ್ರೆ ಸ್ವಾತಂತ್ರ್ಯ ದೇಶನಾ ಇಂತ ಘಟನೆಗಳು ನಡೆದರೆ ಖಂಡಿತವಾಗಲು ನಾವಂತೂ ಕೈಕಟ್ಟಿ ಕುಳ್ಕೊಳಕ್ಕಾಗಲ್ಲ ಮಾನ್ಯ ಸಿದ್ದರಾಮಯ್ಯವರು ಮತ್ತೆ ಗ್ರಾಮ ಮಂತ್ರಿಗಳು ಈ ಕೂಡ್ಲೆ ಆ ಸರ್ಕಾರದ ಜೊತೆ ಮಾತಾಡಿ ಅವರನ್ನ ಬೆಂಡೆತ್ತುದ್ರ ಮುಖಾಂತರ ಕನ್ನಡಿಗನ ಒಬ್ಬನ ಮೈಯ ಮೇಲೆ ಕೈ ಹಾಕಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ದಾಳಿ ಮಾಡಬೇಕಾಗತ್ತೆ ಎಚ್ಚರಿಕೆ ಗೋವಾದಲ್ಲಿ ತರ್ಟಿ ಪರ್ಸೆಂಟ್ ಮೂವತ್ತು ಭಾಗ ಕನ್ನಡಿಗೂ ವಾಸ ಮಾಡ್ತಾ ಇದಾರೆ ನಾವು ಪ್ರಯತ್ನ ಪಟ್ಟರೆ ಅಲ್ಲಿ ಸರ್ಕಾರವನ್ನ ಕಡಿಯುವಂತ ಕೆಲಸವನ್ನ ನಾವು ಮಾಡಬಹುದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಕನ್ನಡಿಗರಿಗೆ ಸೂಕ್ ಸೂಕ್ತವಾದಂತಹ ಭದ್ರತೆಯನ್ನು ಕೊಡಬೇಕು ಅವರನ್ನ ರಕ್ಷಣೆ ಮಾಡ್ಕೊಡುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ಕೇಂದ್ರದ ಪ್ರಧಾನ ಮಂತ್ರಿಯವರಿಗೆ ಮನವಿ ಮಾಡುವುದ್ರ ಮುಖಾಂತರ ಪ್ರತಿಯೊಬ್ಬ ಕನ್ನಡಿಗರಿಗೂ ರಕ್ಷಣೆಯನ್ನು ಕೊಡಬೇಕು ಕೊಟ್ಟಿಲ್ಲ ಅಂದ್ರೆ ನಾವು ಇಲ್ಲಿ ಪುನಃ ದಾಳಿ ಮಾಡಕ್ ಸ್ಟಾರ್ಟ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ ಕಾರವಾರದ ಗಡಿಯನ್ನ ಬಂದ್ ಮಾಡ್ತೀವಿ ಹೋರಾಟದ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಈ ಕೂಡಲೇ ಮಾನ್ಯ ಗ್ರಾಮ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಕನ್ನಡಿಗರ ರಕ್ಷಣೆಗೆ ನಿಲ್ಬೇಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಆಗಿಲ್ಲ ಅಂದ್ರೆ ಗೋವಾದಲ್ಲಿ ಬೃಹತ್ ಚಳವಳಿಯನ್ನ ಮಾಡಬೇಕಾಗುತ್ತೆ ನಮ್ಮ ಸಂಘಟನೆ ಮುಖಾಂತರ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಗೋವಾದಲ್ಲಿ ನಮ್ಮ ಸಂಘಟನೆ ಪ್ರಬಲವಾಗಿದೆ ಮಂಜು ನಾಟಿಕಲ್ ಇತ್ತೀಚೆಗೆ ಗೋವಾದ ಅಧ್ಯಕ್ಷ ಬಸವೇಗೌಡ ಬಸವೇಗೌಡ ಅವರು ಮತ್ತೆಲ್ಲ ಮಿತ್ರರು ಸಹ ಅದ್ಭುತ ಸಂಘಟನೆಯನ್ನ ಕಟ್ಟಿದ್ದಾರೆ ನಾವು ಸಹ ಕರ್ನಾಟಕದಲ್ಲಿ ಹೋರಾಟ ಪ್ರಾರಂಭ ಮಾಡಬೇಕಿದ್ರೆ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀನಿ ನಮಸ್ಕಾರ